Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಮನೆ ದುಡ್ಡನ್ನು ಖರ್ಚು ಮಾಡಿ ಇವತ್ತು ನಮ್ಮ ಬದುಕಿನ ಜೊತೆ ಬೇರೆಯವರಿಗೆ ಒಂದು ಸ್ವಲ್ಪ ಆಸರೆ ಆಗ್ಬೇಕನ್ನೋ ದೃಷ್ಟಿಯಿಂದ ಯಾವುದೇ ಪ್ರಚಾರ ಇಲ್ದೇನೆ, ಫೋಜ್ ಇಲ್ದೇನೆ, ಲೆವೆಲ್ ಇಲ್ದೇನೆ ತಮ್ಮಷ್ಟಕ್ಕೆ ತಾವು ಸಹಾಯ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಏನಾದರೂ ಒಂದಿಷ್ಟು ಸಮೀಕ್ಷೆ ಮಾಡಿ ಹುಡುಕ್ತಾ ಹೋದರೆ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ನಮಗೆ ಸಿಗೋದು. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಎಲ್ಲೋ ಒಂದು ಕಡೆ ಸಮಾಜ ಸೇವೆ ನಾವು ಸಹಾಯ ಮಾಡ್ತೀವಿ ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು ಬರೀ ಪ್ರಚಾರ ಮಾಡ್ತಾರೆ. ಆ ಪ್ರಚಾರದ ನಡುವೆ ಇಂಥ ಪ್ರಾಮಾಣಿಕವಾದ ವ್ಯಕ್ತಿಗಳು ನಮಗೆ ಕಣ್ಣಿಗೆ ಕಾಣದೆ ವಿಪರ್ಯಾಸ. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಸಂಡೂರು ಭಾಗದಲ್ಲಿ ಬರ್ತಕ್ಕಂಥ ವಿಟ್ಲಾಪುರ ಒಂದು ಗ್ರಾಮಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಬಹುಶಃ ತುಂಬಾ ಆಶ್ಚರ್ಯ ಆಗತ್ತೆ, ಆದರೂ ಕೂಡ ತುಂಬಾ ಬೇಜಾರಾಗತ್ತೆ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ. ಯಾಕೆಂದರೆ ಇಲ್ಲಿ ಒಬ್ಬ ವ್ಯಕ್ತಿ ಭಾಳಷ್ಟು ರೈತಾಪಿ ಕುಟುಂಬದ ಮಗನಾಗಿ ಬಹಳಷ್ಟು ಹಾಳು ಬೀಳುಗಳನ್ನು ಕಂಡಿರ್ತಕ್ಕಂಥ ವ್ಯಕ್ತಿ ಇವತ್ತು ತನ್ನ ಬದುಕಿನ ಜೊತೆ ಬೇರೆಯವರ ಬದುಕು ಹೇಗಿದೆ ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಸಹಕಾರ ಕೊಡ್ತಕ್ಕಂಥ ವ್ಯಕ್ತಿ. ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥವ್ರಿಗೆ ಭವಿಷ್ಯನೇ ಇಲ್ಲ, ಜಾಬೇ ಸಿಗಲ್ಲ, ಅವ್ರು ಏನು ಜೀವನದಲ್ಲಿ ಸಾಹಸ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮೈಂಡ್ಸೆಟ್ ಇಟ್ಕೊಂಡವರಿಗೆ ಇವತ್ತು ಎಲ್ಲದನ್ನೂ ಸರ್ಕಾರಿ ಶಾಲೆ ಓದಿದವರೇ ಇಲ್ಲಿ ಸಾಧನೆ ಮಾಡ್ಬೋದು, ಸಮಾಜ ಸೇವೆ ಮಾಡ್ಬೋದು, ಅವರು ಕೂಡ ನಾಲ್ಕು ಜನಕ್ಕೆ ಸಹಾಯ ಮಾಡ್ತಕ್ಕಂಥ ಗುಣ ಹೊಂದ್ಬೋದು ಅನ್ನೋದಕ್ಕೆ ಒಂದು ಸಾಕ್ಷಿ ಈ ಒಬ್ಬ ವ್ಯಕ್ತಿ. ಆ ಒಂದು ಪುಟ್ಟ ಗ್ರಾಮ ವಿಠಲಾಪುರ. ಬಹುಶಃ ಈ ಒಂದು ವಿಠಲಾಪುರ ಅಲ್ಲದೆ ಇಡೀ ಸುತ್ತಮುತ್ತ ಹಳ್ಳಿ ಕೂಡ ಈ ಒಬ್ಬ ಯುವಕನ ಹೆಸರು ಹೇಳಿಬಿಟ್ರೆ ಸಾಕು, ಬಡವರಿಗೂ ಕೂಡ ಒಂದಿಷ್ಟು ನೆನಪಾಗ್ತಕ್ಕಂಥ ವ್ಯಕ್ತಿ ಇವತ್ತು ತಿರುಮಲ ಅಂತೇಳಿ. ಬಹುಶಃ ಇವತ್ತು ರಾಜಕೀಯದಲ್ಲಿ ಬಹಳಷ್ಟು ಹೆಸರನ್ನು ಮಾಡಿರ್ತಕ್ಕಂಥವ್ರು. ಹಾಗೆ ಇವತ್ತು ತಿರುಮಲ ಅವರು ಯಾವುದೇ ಒಂದು ರಂಗದಲ್ಲಿ ಕೂಡ ಇವತ್ತು ಹೆಸರಲ್ಲಿ ಗಳಿಸ್ತಕ್ಕಂಥವ್ರು. ತಿರುಮಲ ಒಬ್ಬರು ಅಲ್ಲ, ಇವತ್ತು ಅವರ ಶ್ರೀಮತಿಯವರು ಕೂಡ ನಾಲ್ಕು ಜನರಿಗೆ ಸಹಾಯ ಮಾಡೋ ಒಂದು ಗುಣವನ್ನು ಹೊಂದ್ಕೊಂಡು ಇವತ್ತು ಬಹಳಷ್ಟು ಅದರಲ್ಲಿ ಕೂಡ ಬಡವರ ಮನೆ ಬಾಗಿಲಿಗೆ ಹೋಗಿ ಇವತ್ತು ತೊಟ್ಲು ಕಾರ್ಯಕ್ರಮ ಇರ್ಬೋದು, ಯಾವುದೋ ಒಂದಿಷ್ಟು ತೀರ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಯಾವುದೋ ಒಂದಿಷ್ಟು ದೇವಸ್ಥಾನ ಪ್ರಾರಂಭೋತ್ಸವ ಇರ್ಬೋದು, ಜಾತ್ರೆ ಇರ್ಬೋದು, ಊರಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದರೂ ಕೂಡ ಇವರ ಒಂದು ಕಾಣಿಕೆ ಅಥವಾ ಇವರ ಒಂದು ಸಹಕಾರ ಬಹುಶಃ ಎಲ್ಲ ಕಡೆನೂ ಕೂಡ ಕಂಪಲ್ಸರಿ ಇರುತ್ತೆ.
ಇವ್ರಿಗೆ ಇದೆಲ್ಲ ಬೇಕಿಲ್ಲ, ಅದೇನು ಅನಿಸ್ತೇ ಏನೋ, ನಮ್ಮ ಊರಿಗೆ ಬಂದ್ಬಿಟ್ಟು ಸಾಕಷ್ಟು ಫೈಟ್ ಮಾಡಿದ್ದಾರೆ.
ಹ್ಞೂ
ಫೈಟ್ ಅಂದ್ರೆ ಏನ್ಬಿಟ್ಟು ಅಂದ್ರೆ ಈಗ ಕೆಟ್ಟದ್ದೇ ನಡೀತಾ ಇರುತ್ತಲ್ಲ, ಅದ್ರ ವಿರುದ್ಧವಾಗಿ ಡ್ಯಾಶ್ ಆ್ಯಂಡ್ ಡೇರಿಂದ ನಡೀತಿದ್ದಾರೆ. ಅಂದ್ರೆ ಯಾರಿಗೂ ಭಯ ಇರ್ಲಾರ್ದೇನೆ, ಯಾವುದಕ್ಕೂ ಆಸೆ ಪಡ್ಲಾರ್ದೇನೆ, ಯಾರೇ ಬಂದಿರಲಿ ಯಾರೇ ಇರಲಿ ಅವರು, ಅದು ಯಾರೇ ಪಕ್ಷ ಆಗಿರಲಿ ಯಾರೇ ಇದಾಗಿರಲಿ, ಯಾರಿಗೂ ಏನೂ ಕೇರ್ ಮಾಡಲ್ಲ ಅವರು. ಅವ್ರಿಗೇನು ಅನ್ಸುತ್ತೋ ಅದು ಯಾವ್ದು ಒಳ್ಳೇದಾಗಿರುತ್ತೋ ಅದ್ರ ಬಗ್ಗೆ ಅವ್ರು ಮುಂದೆ ಹೋಗ್ತಿದ್ದಾರೆ. ಏದು ಕೆಟ್ಟದಿರುತ್ತೋ ಅದನ್ನ ಎತ್ತಿಡಿತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್. ಇದು
ಹ್ಞೂ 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 ಏನು ತಿರುಮಲ ಅವ್ರದ್ದು ಹುಟ್ಬೇಕಾದ್ರೆ ಬಂಗಾರ ಸ್ಪೂನ್ ಬಾಯಲ್ಲಿ ಇಟ್ಕೊಂಡು ಹುಟ್ಬಿಟ್ರ ಅಂತಕ್ಕಂಥ ಪ್ರಶ್ನೆ ಬರುತ್ತೆ.
ಆ ಥರ ಏನೂ ಇಲ್ಲ ಸರ್. ಅವರೊಬ್ಬ ರೈತರು ಸರ್ ಅವರು ಆ್ಯಕ್ಚುಲಿ. ಯಾಕಂದ್ರೆ ನಾನು ಒಂದು ಸಫರ್ ಟೈಮ್ ನಾವು ಒಬ್ಬರು ರೈತರೇ. ಅವ್ರ ತೋಟದಲ್ಲಿ ನಾವು ಕೆಲಸ ಮಾಡಿದ್ವಿ, ಅವರು ಮಾಡಿದ್ದಾರೆ, ಅವ್ರ ಬ್ರದರು ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾನು ಜೊತೆಗೆ ಮಾಡಿದ್ದೀವಿ, ನಾನು ನೋಡಿದ್ದೀನಿ ಅವ್ರು ಕೆಲಸನೂ ಮಾಡಿದ್ದಾರೆ. ಆಮೇಲೆ ನೀರು ಅಂತೇಳಿ ಕಟ್ತಾರೆ ನಮ್ಮದ್ರಲ್ಲಿ ರೈತರೆಲ್ಲ, ಆ ಕೆಲಸನೂ ಮಾಡಿದ್ದಾರೆ ಅವ್ರು, ಎಲ್ಲ ಕೆಲಸನೂ ಮಾಡಿದ್ದಾರೆ.
ಹ್ಞೂ ಹ್ಞೂ
ರೈತರ ಮಗನೇ ಅವ್ರು ಆ್ಯಕ್ಚುಲಿ. ಹುಟ್ಟದಾಯಿಂದ ಏನು ಅವರೇನು ರಾಜಕೀಯ ವ್ಯಕ್ತಿನೇ ಅಲ್ಲ, ಕಾಮನ್ ಸಹಜ ಗುಣ ಅದು.
ಹ್ಞೂ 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 ಹ್ಞೂ
ಅಂದ್ರೆ ತನ್ನ ಅವ್ರು ಅವ್ರ ಕೆಲ್ಸಗಳು ಮಾಡ್ಕಂತ ಯಾರಾದ್ರೂ ಬಂದು ಮನೆ ಹತ್ರ ಬಂದು ಈ ಥರ ಹೆಲ್ಪ್ ಕೇಳಿದ್ರೆ ಯಾವತ್ತೂ ನನ್ನ ಕೈಯಿಂದ ಆಗಿಲ್ಲ ಅಂತ ಕಳ್ಸಿಲ್ಲ.
ಹ್ಞೂ
ಕಳಿಸಿದ್ದಾರೆ. ಯಾವ್ದಕ್ಕೆ ಕಳಿಸಿದ್ದಾರೆ ಅಂದ್ರೆ ಯಾವ್ದಾದ್ರು ತಪ್ಪಿಂದ ಆಗೋದು, ಅಂದ್ರೆ ಅವರಿಂದ ಅವ್ರ ಕಡೆಯಿಂದ ತಪ್ಪಿಂದ ನಡೆಯೋದು, ಮೋಸದಿಂದ ನಡೆಯೋದಿದ್ರೆ ಮಾತ್ರ ಅವ್ರು ವಾಪಸ್ ಕಳಿಸಿದ್ದಾರೆ. ಅದು ಬಿಟ್ರೆ ಕೆಲವೊಂದು ಯಾವುದೇ ಆಗಿರ್ಲಿ, ಅದು ಕರೆಕ್ಟ್ ಆಗಿದ್ರೆ ಆಯ್ತು ಬನ್ನಿ, ನಾನು ಮುಂದೆ ನಿಂದಿರ್ತೀನಿ, ನಾನು ಮಾಡಿಸ್ಕೊಡ್ತೀನಿ ನಿಮ್ಗೆ, ಹೋರಾಡೋಣ ಬನ್ನಿ ಅಂತೇಳಿ ಕರ್ಕೊಂಡೋಗಿ ಮಾಡಿದ್ದಾರೆ ಸರ್.
ಒಳ್ಳೆ ಸ್ಪಂದನೆ ಸಿಗುತ್ತೆ ಸರ್. ಅವ್ರು ಇಲ್ಲ ಅಂತಂದ್ರೆ ಹುಡುಕ ಮನೆಯಲ್ಲಿ ಹೋದ್ರೆ ಹುಡುಕ ಆ ಅಕ್ಕವರು ಅಣ್ಣ ಇಲ್ಲಂದರೆ ಅಣ್ಣ ಯಾವ ರೀತಿ ನಡ್ಕೊಂತಾರೋ ಅಕ್ಕವ್ರು ಕೂಡ ಅದೇ ರೀತಿ ನಡ್ಕೊಂತಾರೆ ಸರ್ ಅವರು.
ಹ್ಞೂ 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 ಏನು ಇವರೆಲ್ಲ ಭಾಳ ದೊಡ್ಡ ದುಡ್ಡು ಮಾಡಿದ್ದಾರೆ ಏನು ಇವರು, ಭಾಳ ಶ್ರೀಮಂತರು ಇದೆ ಹೆಂಗೆ ಕತೆ, ಭಾಳ ಬಂದಿರೋರಿಗೆಲ್ಲ ದಾನ ಧರ್ಮ ಅಂದ್ಕೊಂಡು.
ಹ್ಞೂ ಸರ್. ಸರ್ ಅವರು ಒಬ್ಬ ಶ್ರೀಮಂತರು ಅಲ್ಲ, ಇನ್ನೊಂದಲ್ಲ, ರೈತರ ಮಗನೇ ಅವರು.
ಹ್ಞೂ
ಕಷ್ಟಪಟ್ಟು ಓದಿದ್ದಾರೆ, ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದಾರೆ. ಆ ಓದಿ ಆ ಕಷ್ಟ ಏನಂತ ತಿಳ್ಕೊಂಡು ಈ ಈ ಥರ ಎಲ್ಲರೂ ನಮ್ಮೂರವರಾಗಲಿ ನಮ್ಮ ಬಡ ಮಕ್ಕಳಾಗಲಿ ಈ ಥರ ಆಗ್ಬೇಕಂತೇಳಿ ಅವರೆಲ್ಲ ಈ ಜನಸೇವೆ ಮಾಡ್ಕೊಂತ ಹೋಗ್ತಾಯಿದ್ರು.
ಹ್ಞೂ
ನಾ ಅಂತಂದರೆ ಸರ್ ಅವರಿಗೆ ಎಲ್ಲ ಬ್ಯಾನರು ಅವು ಇವು ಹಾಕಿ ಎಲ್ಲ ಗುರುತು ಇದು ಅದರಲ್ಲಿ ಬೆಂಬಲಿಸ್ಬೇಕಂತೇಳಿ ಅವ್ರಿಗೆ ಆಸೆ ಇಲ್ಲ ಸರ್. ಎಲ್ಲಿ ಕಾಣಿಸ್ಕೋಬೇಕು ಇದು ಮಾಡ್ಬೇಕನ್ನೋದು ಅವ್ರಿಗೆಲ್ಲ. ಅವ್ರ ಮನಸ್ಸಲ್ಲಿರೋದು ಒಂದೇ, ಎಲ್ಲ ಜನನ್ನ ಯೂತನ್ನ ಒಳ್ಳೆ ದಾರಿಯಲ್ಲಿ ಇದು ನಡ್ಕೊಂಡು ಅವ್ರು ಯಾರನ್ನ ಕಷ್ಟ ಇದ್ದರೆ ಅವ್ರಿಗೆ ತೊಂದರೆ ಆದರೆ ತಕ್ಷಣವೇ ತಾನು ತಾನೇ ತನ್ನ ಮನಸ್ಸಿಂದ ಆಗಲಿ ತನ್ನದು ಜೇಬಿನ ದುಡ್ಡಾಗಲಿ ಖರ್ಚು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸರ್.
ಹ್ಮ್ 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 ಹ್ಮ್
ಆ ಥರ ಸೇವೆ ಮಾಡ್ಕೊಂತ ಹೋಗ್ ಹೋಗ್ತಾರೆ.
ತಿರುಮಲ ಅವರ ಒಂದು ಫ್ಯಾಮಿಲಿ ಬಗ್ಗೆ ಬಹಳಷ್ಟು ನಮಗೆ ಅಚ್ಚರಿ ಆಗಿತ್ತಂದ್ರೆ, ತಿರುಮಲ ಅವರ ಶ್ರೀಮತಿಯವರು ಕೂಡ ಒಂದಿಷ್ಟು ಸಮಾಜ ಸೇವೆಯಲ್ಲಿ ಇರ್ತಕ್ಕಂಥವ್ರು.
ಜನಗಳಿಗೆ ಏನಾದರೂ ಕೇಳಕ್ಕೆ ಬಂದರೆ ಮಾಡಲಿ, ಅವ್ರದ್ದು ಇರೋದೇ ಅದೇ ಇದಲ್ವ. ಒಂದು ದೊಡ್ಡ ಎಜುಕೇಷನ್ ಮಾಡಿ ಅವರಿಗೆ ರಾಜಕೀಯ ಭಾಳ ಇಂಟ್ರೆಸ್ಟ್ ಇರೋದ್ರಿಂದ ಅವರು ಅಷ್ಟೆಲ್ಲ ಓದಿ ಬಂದು ಜನರ ಸೇವೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಇನ್ನೂ ಜನಗಳಿಗೆ ಭಾಳ ಎಲ್ಪ್ ಆಗುತ್ತೆ ಅಂತೇಳಿ ನಮಗೆ ಆಸೆ.
ಹ್ಮ್
ಪ್ರತಿಯೊಂದು ಊರಿಗೆ ಆಗಲಿ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಏನೇ ಅನುದಾನ ಬರಲಿ, ಒಂದು ಅನುದಾನ ನಾವು ಅದಕ್ಕೆ ಇದಕ್ಕೆ ಅಂತ ಹಾಕಿಲ್ಲ. ಸ್ಕೂಲ್ಗಳಿಗೆ, ರೋಡ್ಗಳಿಗೆ, ಪ್ರತಿಯೊಂದಕ್ಕೆ ಮಾಡಿದ್ದಾರೆ. ಒಂದು ಹಾಸ್ಪಿಟ್ಲಿಗೆ ಆದರೆ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಊರಲ್ಲಿ ಬಯಲು ರಂಗಮಂದಿರ ಅಂತ ಬರುತ್ತೆ, ಅದು ಮಾಡಿದರು.
ಹ್ಮ್ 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 ಹ್ಮ್
ಪ್ರತಿ ಸ್ಕೂಲ್ಗಳಲ್ಲಿ ನಮಗೇನು ಈ ಕ್ಷೇತ್ರದಿಂದ ಸ್ಕೂಲ್ಗಳು ನಮಗೆ ಬರುತ್ತವೆ, ಆ ಸ್ಕೂಲ್ಗಳಿಗೆಲ್ಲ ವಿಸಿಟ್ ಮಾ ವಿಸಿಟ್ ಮಾಡಿ ಗೆಸ್ಟ್ ಟೀಚರ್ ಇಲ್ಲದ್ರೆ ಗೆಸ್ಟ್ ಟೀಚರ್ ಹಾಕಿದ್ದಾರೆ, ಕೊಡಿಸಿದ್ದೀವಿ. ಆಮೇಲೆ ಹೈ ಲೈಟ್ಸ್ಗಳಿರ್ತವೆ ಎಲ್ಲ ಹಳ್ಳಿ ರೋಡ್ಗಳಲ್ಲೆಲ್ಲ ಎಲ್ಲ ಕತ್ತಲಿರೋದ್ರಿಂದ ಅಲ್ಲೆಲ್ಲ ವ್ಯವಸ್ಥೆ ಜನಗಳಿಗೆಲ್ಲ ತೊಂದರೆ ಆಗುತ್ತೆ ಅಂತೇಳಿ, ಆ ಜನಗಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ಹೈ ಲೈಟ್ಸ್ ಎಲ್ಲ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ಸಹಕಾರ ಮಾಡಿದ್ದೀವಿ ನಾವು. ಆರೋಗ್ಯ ಶಿಕ್ಷಣ ಅಧಿಕಾರದಿಂದ ಇರೋದ್ರಿಂದ ಅಧಿಕಾರ ಇದೆ, ಪ್ರತಿಯೊಂದು ಸಹಕಾರ ಮಾಡಿದ್ದೀವಿ ನಾವು ಜನಗಳಿಗೆ. ನಮ್ಮ ಮನೆಯವ್ರು ಇಷ್ಟೆಲ್ಲ ಹೆಲ್ಪ್ ಮಾಡೋದ್ರಿಂದ ಈ ಜನಗಳು ಒಂದ್ಸಲ ಒಂದು ಸರಿ ಆದರೂ ಮನಸ್ಸು ಮಾಡಿ ಎಮ್ ಎಲ್ ಎ ಮಾಡಬೇಕು ಅಂತ ನಮ್ಮ ಆಸೆ. ಒಂದು ಸರಿ ಆದರೂ ಮನಸ್ಸು ಮಾಡಿ ಎಮ್ ಎಲ್ ಎ ಮಾಡಬೇಕು ಅಂತ ನಮ್ಮ ಆಸೆ. ಜನಗಳು ಒಂದ್ಸಲ ಒಂದು ಸರಿ ಆದರೂ ಮನಸ್ಸು ಮಾಡಿ ಎಮ್ ಎಲ್ ಎ ಮಾಡಬೇಕು ಅಂತ ನಮ್ಮ ಆಸೆ.
ಮುಂದಿನ ದಿನಗಳಲ್ಲಿ ಒಬ್ಬ ಎಮ್ ಎಲ್ ಎ ಸ್ಥಾನದಿಂದ ನೀವು ಆಯ್ಕೆ ಆಗಬೇಕು, ಅದು ಆಸೆ ಇದೆ, ಆ ಕೇಪಬಿಲಿಟಿ ನಿಮ್ಮ ಹತ್ರ ಇದೆ, ಆ ಡೇರಿಂಗ್ ಡ್ಯಾಶಿಂಗು ಇದೆ, ಆ ದೇವ್ರು ನಿಮಗೆ ಕಲ್ಪಿಸ್ತಾನೆ, ನಾವಿರ್ತೀವಿ ನಿಮ್ಮ ಬೆನ್ನಿಂದೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮು ಅವರು ಎಲೆಕ್ಷನ್ ನಿಂತ್ಕೊಂಡೋಗು ನಾವು ಹೇಳ್ತಿದ್ವಿ, ಪ್ರತಿ ಸರಿನೂ ಹೇಳ್ತಿರ್ತೀವಿ. ನಾವು ಕಾಮನ್ ಆಗಿ ಎಲ್ಲೋ ಹೊರಗಡೆ ಇದ್ರೂ ಟ್ವೆಂಟಿ ಫೋರ್ ಅವರ್ಸ್ ನಾವು ಯಾವಾಗಲೂ ಅವ್ರ ಬೆಂಬಲಕ್ಕೆ ನಿಂತೇ ನಿಂತಿರ್ತೀವಿ ಯೂತ್ಸು.
ಕಾರ್ಯಕ್ರಮದಲ್ಲಿ ಕೂಡ ಇವ್ರನ್ನ ಹಲವಾರು ಬಾರಿ ಗುರುತಿಸಿದ್ರು ಸಹಿತ ಎಲ್ಲಿ ಕೂಡ ಅವರ ಒಂದು ಫೋಟೋ ಅಥವಾ ಒಂದು ಪುರಸ್ಕಾರ ಪಡೆದಿರ್ತಕ್ಕಂಥ ಈ ಥರ ಲೋಕಗಳು ಎಲ್ಲಿ ಕೂಡ ಕಾಣ್ತಾ ಇಲ್ಲ, ಎಲ್ಲೋ ಕಟ್ಟಾಕಿದೀವಿ ಅಂತಕ್ಕಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇನ್ನೊಂದು ಅದ್ಭುತ ವಿಷಯ ಅಂದರೆ ಇವತ್ತು ಮಕ್ಕಳಿಗೂ ಕೂಡ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು. ಬಹುಶಃ ಇದು ನನಗೆ ಅಟ್ರಾಕ್ಷನ್ ಆಗಿದ್ದಂದರೆ ಇದೇನು ಸರ್ ಅಂತ ಕೇಳಿದೆ. ಬಹುಶಃ ನೋಡಿ, ಇವತ್ತು ತಿರುಮಲ ಅವರು ಈಗಿನ ಪರಿಸ್ಥಿತಿಯಲ್ಲಿ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ. ಯಾವತ್ತೂ ಕೂಡ ಮಕ್ಕಳಿಗೆ ಒಂದು ಹೈ ಲೆವೆಲಲ್ಲೇ ಎಜುಕೇಷನ್ ಮಾಡಿಸ್ಬೋದಾಗಿತ್ತು. ಆದರೆ ಮಕ್ಕಳಿಗೂ ಕೂಡ ಒಂದು ರಂಗಕಲೆ ಬರಲಿ ಅಂತಕ್ಕಂಥದ್ದು, ರಂಗಭೂಮಿ ಕಲೆ ಇರಲಿ ಅಂತಕ್ಕಂಥ ದೃಷ್ಟಿಯಿಂದ ಅವರ ಮಗ ಬಯಲಾಟ ಆಡಿರ್ತಕ್ಕಂಥ ಒಂದು ಸಾಮಗ್ರಿ ಇದು. ಬಹುಶಃ ಭಾಳಷ್ಟು ನನಗೆ ಆಶ್ಚರ್ಯ ಆಯಿತು. ಅವರ ತಾಯಿಯವರು ಭಾಳಷ್ಟು ತೊಂಬತ್ತೈದು ವರ್ಷ, ತೊಂಬತ್ತೈದು ತೊಂಬತ್ತೈದು ತೊಂಬತ್ತಾರನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಭಾಳಷ್ಟು ನನಗೆ ಆಶ್ಚರ್ಯ ಆಗಿತ್ತು. ಅಂದರೆ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ.
ದೇವ್ರಿಗೆ ಒಳ್ಳೆ ನನ್ ನಮಗೆ ಮುಂದೆ ದಾರಿ ಒಳ್ಳೇದು ಸಿಗ್ಲಂತ.
ಹಾಂ ಹಾಂ ಅಮಾಸಿಗೆ ಕೂಡ ಉಪವಾಸ ಇರ್ತೀರಿ?
ಹಾಂ ಹಾಂ ಅಮಾವಾಸ್ಯೆ ದಿನ ಉಂಡತ್ತಿರ್ತೀವಿ, ಏಕಾದಶಿ ದಿನ ಇರ್ತದೆ, ಪಾಂಡುರಂಗಗೆ ನಡ್ಕೊಂತವಲ್ಲ.
ಅಮಾಸಿಗೆ ಉಪವಾಸ ಇರ್ತೀರಿ? ಹಾಂ ಹಾಂ ಹ್ಞೂ ಎಷ್ಟು ಎಷ್ಟು ವಯಸ್ಸು ಈಗ ನಿಮಗೆ?
ಹ್ಞೂ ತೊಂಬತ್ನಾಲ್ಕು ತೊಂಬತ್ತೈದು ಇದೇವನು ಜಾಸ್ತಿಲ್ಲ ಅಂದೆ. ಸಂಸ್ಕೃತಂ ವಚನಂ ಪಂಚವಕ್ತ್ರಂ ತ್ರಿನೇತ್ರಂ ಪ್ರೇಮಾಬ್ಧಿಂ ಪೂರ್ಣಕಾಮಂ ಪರಮಪರಶಿವಂ ಪಾರ್ವತೀಶಂ ಧೀಮಂತಂ ದೇವದೇವಂ ಪುಲಗಿರಿನಗರಿ ಶಾಸನಾಂಕಂ ಮೃಗಾಂಕಂ ಸೋಮೇಶಂ ಸರ್ಪಭೂಷಣಂ ಸರ್ವದಾ ಸುಪ್ರಸನ್ನಂ ಹರ ಶ್ರೀಶರಣ ಸೋಮೇಶ್ವರ. ರೋಟಿ ಬೆಳಗ್ಗೆ ಇಂದು ಶೇಖರಗೆ ಮಂಗಳಾರೋಟಿ ಬೆಳಗ್ಗೆ, ಗಂಗೆ ಮಂಗಳಾರುತಿ ಬೆಳಗ್ಗೆ ತಂಗಿಯಾಗಿ ಬಂದೆ ಎನಗೆ, ಅಂಗೈಯೊಳಗೆ ಕುಳಿತುಕೊಂಡು ಲಿಂಗ ಪೂಜೆ ಮಾಡನು ಶಿವಗೆ. ಮಂಗಳಾರೋತಿ ಬೆಳಗ್ಗೆ ಅಕ್ಕ ಆರೋತಿ ಬೆಳಗ್ಗೆ ಮುಪ್ಪಿನ ಶಿವಗೆ, ಚಪ್ಪನ್ನಾರು ದೇಶವನಾಳೋಗೆ ಜಡಿಯೊಳಗಿನ್ನೇನು ಸುಖವು ತೊಡಿಯ ಮೇಲಿರುವುದಕ್ಕಿನ್ನು, ಅಂಗೈಯೊಳಗೆ ಕುಳಿತುಕೊಂಡು ಲಿಂಗ ಪೂಜೆ ಮಾಡನು ಶಿವಗೆ. ಮಂಗಳಾರೋತಿ ಬೆಳಗ್ಗೆ.
ಯಾಗೆ ಈ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಆಸಕ್ತಿ ವಹಿಸಿ ಪೂಜೆ ಪುರಸ್ಕಾರದಲ್ಲಿ ತೊಡಗಿರ್ತಕ್ಕಂಥ ವ್ಯಕ್ತಿ ಅಂತ ಕೂಡ ಹೇಳ್ತಾರೆ. ಒಂದು ಟೈಮಲ್ಲಿ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನ ಓದಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ತಾರೆ. ತಿರುಮಲ ಅವರೇನು ಬಹಳಷ್ಟು ಶ್ರೀಮಂತರ ಕುಟುಂಬದಿಂದ ಬೆಳೆದು ಏನು ಕಷ್ಟನೇ ಗೊತ್ತಿಲ್ಲ ಅಂತಕ್ಕಂಥ ವ್ಯಕ್ತಿ ಅಲ್ಲ ಸರ್. ಅವರು ಕೂಡ ಗ್ರಂಥಾಲಯದಲ್ಲಿ ಓದಿರ್ತಕ್ಕಂಥವ್ರು ಅಂತಕ್ಕಂಥವ್ರು ಅವ್ರ ಸ್ನೇಹಿತರು. ಹೀಗಾಗಿ ತಿರುಮಲ ಅವರು ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು ಸಿಗತ್ತೆ ಅಂತ ನಾವು ಮಾತಾಡ್ಸ್ತಕ್ಕಂಥ ಒಂದು ಹೆಸರಲ್ಲಿ ಏನೋ ಶ್ರೀಮಂತರ ಕುಟುಂಬನ ಅಥವಾ ಹೇಗೆ ಅಂತಕ್ಕಂಥ ಒಂದಿದೆ. ತಮ್ಮ ಕಿರುಪರಿಚಯ.
ಸರ್, ನಾನು ತಿರುಮಲ ಅಂತೇಳಿ. ನಮ್ಮದು ತಂದೆಯರು ಪೂರ್ತ ರೈತರ ಕುಟುಂಬ.
ಹ್ಞೂ
ನಾವಿಲ್ಲಿ ಏಳನೇ ಕ್ಲಾಸ್ವರೆಗೆ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲೇ ಓದಿರೋಂಥದ್ದು. ಅದ ನಂತರ ಇಲ್ಲಿ ಹೈಸ್ಕೂಲ್ ಇರಲಿಲ್ಲ ಅವಾಗ. ನಮ್ಮನ್ನು ಅರುಂಡೋಣಿ ಬಸವನಗೌಡ ಶಾಲೆಗೆ ಕುಡ್ತಿ ಕಳಿಸಿದರು. ಪಿ ಯು ಸಿ ಬಿ ತುಮಕೂರಿಗೆ ಕಳಿಸಿದರು ನಮ್ಮ ಫಾದರು. ಮತ್ತು ಎಮ್ ಸಿ ಎ ಮಾಡಿದೆ, ಬೆಂಗಳೂರಿಗೆ ಕಳಿಸಿದರು. ನನ್ನ ಎಜುಕೇಷನ್ ಎಲ್ಲ ಆಯಿತು. ಕೆ ಎ ಎಸ್ಸಲ್ಲಿ ನನಗೆ ಎಲ್ಲೋ ಒಂದು ಕಡೆ ಹಣದ ಕೊರತೆ ಆಗಿರೋದ್ರಿಂದ ನನಗೆ ಕೆ ಎ ಎಸ್ ಆಗಲಿಲ್ಲ, ಡಿ ಸಿ ಆಗ್ಬೇಕಾಗಿತ್ತು ಇವತ್ತು ನಾನು ನನ್ನ ಪ್ರಕಾರ. ನನಗೆ ಯಾವತ್ತು ಕೈ ತಪ್ಪಿತು. ಕೈ ತಪ್ಪಿದ ಮೇಲೆ ನನಗೆ ಯಾವುದು ಬೇಡ, ಅಟ್ಲೀಸ್ಟ್ ನಂತರ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು, ನಾನು ಈ ರಾಜಕೀಯದಲ್ಲಿ ಹೋದರೆ ಇನ್ನು ಅನೇಕ ಜನ ಆಗ್ಬೋದು ಅನ್ನೋದಕ್ಕೆ ನಾನು ರಾಜಕೀಯ ಕ್ಷೇತ್ರನ ಅವತ್ತು ಆರಿಸ್ಕೊಂಡೆ. ಅವತ್ತಿಂದ ಇವತ್ತಿನವರೆಗೆ ರಾಜಕೀಯದಲ್ಲಿ ಮುಂದುವರ್ಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದುವರೆಗೆ ಶಾಲೆಯಲ್ಲಿ ನಾವು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀವಿ. ಸರ್ಕಾರಿ ಶಾಲೆಯಲ್ಲಿ ಓದೋದ್ರಿಂದ ಎಲ್ಲ ಥರದ ಜೀವನನ ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಅದ್ರ ಕಷ್ಟ ಅನುಭವಿಸಿದ್ದೀವಿ. ಅದಕ್ಕಾಗಿ ಇವತ್ತು ಮಕ್ಕಳು ಕೂಡ ಸರ್ಕಾರ ಸವಲತ್ತು ಕೊಟ್ಟರು ಕೂಡ ಅದನ್ನ ಉಪಯೋಗಿಸ್ಕೊಂಬಲಿ, ಸರ್ಕಾರಿ ಶಾಲೆಯಿಂದ ಬರುವಂಥ ಎಲ್ಲ ಸವಲತ್ತು ಮಕ್ಕಳಿಗೆ ಸಿಗಲಿ. ಇವತ್ತು ವಿಟ್ಲಾಪುರದಲ್ಲಿ ಮೂವತ್ತೆರಡು ಜನ ಸರ್ಕಾರ ನೌಕರಿದ್ದಾರೆ ಈ ಶಾಲೆಗೆ ಓದಿರೋಂಥವ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ಹದಿನೆಂಟು ಜನ ಜೆ ಎಸ್ ಡಬ್ಲ್ಯೂ ನೌಕರಿದ್ದಾರೆ, ಇದೇ ಶಾಲೆ ಓದಿರೋಂಥವ್ರು. ಹಾಗಾಗಿ ಈ ಶಾಲೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರು ಎರಡು ಸಲ ಸೋತರು ಕೂಡ ಹಠ ಮಾಡಿಲ್ಲ, ಇನ್ನೊಂದು ಸಲ ಗೆಲ್ಲಬೇಕು ಮಠಕ್ಕೆ ಲೇಡಿ ಬಂದಾಗ ನಮ್ಮ ಮಿಸಸ್ನ ಇಲ್ಲ ಅಲ್ಲಿ ನಿಂತ್ಕೋಬೇಕು ಅಂತಂದೇಳಿ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿ ಅಧ್ಯಕ್ಷ ಬಂದು ಸ್ವಲ್ಪ ಕೈ ತಪ್ಪಿ ಹೋಯಿತು. ಆಮೇಲೆ ಶಿಕ್ಷಣ ಆರೋಗ್ಯ ಅಧ್ಯಕ್ಷನ ನಮ್ಮ ಶ್ರೀರಾಮ ಸ್ವಾಮಿ ಮತ್ತು ನಮ್ಮ ಜನಾರ್ದನ್ ರೆಡ್ಡಿ ಅವರು, ನಮ್ಮ ಬೆನ್ನೆಲುಬು ಅವರು ಜನಾರ್ದನ್ ರೆಡ್ಡಿ ಅವರು, ಆ ಬೆನ್ನೆಲುಬು ಇರೋದ್ರಿಂದ ಅವ್ರು ನಿಂತ್ಕೊಂಡು ನಮ್ಮ ಶಿಕ್ಷಣ ಆರೋಗ್ಯ ಅಧ್ಯಕ್ಷ ಮಾಡಿದರು. ನಾನು ಒಂದೇ ಮಾತು ಹೇಳಿದೆ, ನೀನು ಇವತ್ತು ಡಿಗ್ರಿ ಮಾಡಿದೀಯ, ಶಿಕ್ಷಣ ಮತ್ತು ಆರೋಗ್ಯ ದೇವರು ನಮಗೆ ಕರುಣೆ ಮಾಡಿ ಕೊಟ್ಟಿದ್ದಾನೆ. ಎಲ್ಲ ಕಡೆ ಹಾಸ್ಪಿಟ್ಲುಗಳು ಮತ್ತು ಶಾಲೆಗಳು ಇವೆರಡು ಎರಡು ಕಣ್ಣಿದ್ದಂಗೆ ಮನುಷ್ಯನಿಗೆ. ಬೇಸಿಕ್ ನೀಡ್ಸ್ ಶಿಕ್ಷಣ ಮತ್ತು ಆರೋಗ್ಯ ಮನುಷ್ಯನಿಗೆ ಅಪರೂಪ. ಅದು ಸಿಕ್ಕಿದ್ದು ನೀನು ಸೌಭಾಗ್ಯ ಅಂತ ಹೆಸರು ನೀನು ಪುಣ್ಯ, ನೀನು ಸೌಭಾಗ್ಯ ಅಂತ ಸಿಕ್ಕಿದೆ. ಇವತ್ತು ಒಂದು ಹಾಸ್ಪಿಟ್ಲ್ ಆಗಿದೆ, ಪಿ ಎಸ್ ಸೆಂಟ್ರು. ಇದಕ್ಕಿಂತ ಮುಂಚಿತವಾಗಿ ಇಲ್ಲಿ ಆಯುರ್ವೇದಿಕ್ ಡಾಕ್ಟ್ರು ಅಥವಾ ಬೇರೆ ಯಾರು ನೋಡ್ಕೊಂಡು ಹೋಗ್ತಾಯಿದ್ರು. ಒಂದು M B B S doctor ಅಂತ ತಂದು ಕೊಟ್ವಿ. ಅದಾದಮೇಲೆ ಒಂದು ಆಂಬುಲೆನ್ಸ್ ಬೇಕೇ ಬೇಕು ನಮಗಿಲ್ಲಿ. ಇದೇ ಊರ ಒಂದು ಆಂಬುಲೆನ್ಸ್ ಇದ್ದರೆ ಅಟ್ಲೀಸ್ಟ್ ಸುತ್ತ ಹಳ್ಳಿ ನಾಲ್ಕು ಪಂಚಾಯತಿ ಬರ್ತವೆ ಸರ್ ಇಲ್ಲಿ. ಮೇಟ್ರಿಕೆ ಪಂಚಾಯತಿ, ರಾಜಾಪುರ ಪಂಚಾಯತಿ, ವಿಟ್ಲಾಪುರ ಪಂಚಾಯತಿ, ಅಂತಪುರ ಪಂಚಾಯತಿ, ನಾಲ್ಕು ಪಂಚಾಯತಿ ಮತ್ತು ತೋರಣಗಲ್ ನನ್ನ ಕ್ಷೇತ್ರ. ಈ ನಾಲ್ಕು ಪಂಚಾಯತಿ ಒಂದು ಮೂಲೆಗಿರೋದ್ರಿಂದ ಇಲ್ಲಿ ಒಂದು ಆಂಬುಲೆನ್ಸ್ ಇದ್ರೆ ಹತ್ತು ಹದಿನೈದು ನಿಮಿಷ ಊರು ಮುಟ್ಟಂತ ಆಗುತ್ತೆ ಅಂತಂದೇಳಿ ನನ್ನ ಮುಖಾಂತರ, ನಮ್ಮ ಮಿಸ್ಸಸ್ ಮುಖಾಂತರ ಅದನ್ನು ಉದ್ಘಾಟನೆ ಮಾಡಿಸಿದ್ರು. ಆರೋಗ್ಯ ಇವರು ಬಂದು ಇಲ್ಲಿಗೆ ಡಿ ಎಚ್ ಒ ಬಂದು. ಹಾಗಾಗಿ ಇವತ್ತು ಒಂದು ಒಳ್ಳೆ ಹಾಸ್ಪಿಟ್ಲ್ ಆಗಿದೆ. ತಾವು ಹೋಗಿ ಹಾಸ್ಪಿಟ್ಲ್ ನೋಡಿ ಒಂದು ಟೈಮ್ ಹೆಂಗಿದೆ ಅಂತಂದೇಳಿ. ತುಂಬ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಒಂದು ಹಾಸ್ಪಿಟ್ಲ್ ಆಯ್ತು ಸರ್. ಅದ್ರ ಜೊತೆಗೆ ಒಂದು ಕಾಲೇಜ್ ಆಗ್ಬೇಕಂತ ನಮ್ಗೆ ಆಸೆ ಇತ್ತು. ಅದಾದಮೇಲೆ ನಾನು ಎರಡು ಮೂರು ಸಲ ಸಂತೋಷ್ ಲಾಡ್ ಅವರು ಮಿನಿಸ್ಟ್ರ್ ಇದ್ದರು. ಅವಾಗ ಅವರು ಮತ್ತು ಎಮ್ ಎಲ್ ಎರು ತುಕಾರಾಮ್ ಸರ್ ಕೂಡ, ಇಲ್ಲ ಸರ್ ನಿಮ್ಮ ಕೈ ಜೋಡಿಸಿ ಪಕ್ಷ ಏನೇ ಇರಲಿ, ಇದು ಕೈ ಜೋಡಿಸೋ ಕೆಲಸ ಆದರೆ ಮಾತ್ರ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂದಾಗ ಅವರು ಕೂಡ ಸಹಕಾರ ಮಾಡಿದರು, ಎರಡು ಮಾತಿಲ್ಲ. ಅವಾಗ ನಾನು ನಮ್ಮ ಮಿಸಸ್ ಒಂದೇ ಮಾತು ಹೇಳಿದೆ, ನೋಡು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆದರೂ ಕೂಡ ನನಗೆ ಸೈನ್ ಹಾಕೋದಿಲ್ಲ, ನೀನು ಮೂರು ಕಾಲೇಜ್ ಸರ್, ಒಂದು ತೋರಣಗಲ್ಲಿಗೆ, ಒಂದು ವಿಟ್ಲಾಪುರಕ್ಕೆ, ಒಂದು ಕೂಡ್ಲಿಗೆ, ಹಣಿಸಿ ಅಂತಂದೇಳಿ ಕೂಡ್ಲಿಗೆ ತಾಲೂಕಲ್ಲಿ, ಆ ಮೂರಕ್ಕೆ ನಮ್ಮ ಮಿಸಸ್ ಸಿಗ್ನೇಚರ್ ಮಾಡಿ ಕಾಲೇಜ್ ಸ್ಯಾಂಕ್ಷನ್ಗೆ.
ಓಕೆ ಓಕೆ
ನಾನು ಅವತ್ತು ಖುಷಿಯಾಗಿ ಇವತ್ತು ನನಗೆ ಅದು ನೆನಪು ಇವತ್ತು ಕಾಡ್ತಾ ಇದೆ. ಇವತ್ತದು ಒಂದು ಒಳ್ಳೆ ಕಾಲೇಜಾಗಿ ಹೊರಹೊಮ್ಮಿದೆ. ಇವತ್ತು ಇದರಲ್ಲಿ ಎಲ್ಲ ಶಾಲೆಯಲ್ಲಿ ಇವತ್ತಿಲ್ಲಿ ನಲವತ್ತ್ಮೂರು ಮಕ್ಕಳು ಕಾಲೇಜಲ್ಲಿದ್ದಾರೆ. ನಲವತ್ತ್ಮೂರು ಮಕ್ಕಳಲ್ಲಿ ಎಂಟು ಜನ ಮಾತ್ರ ಜೆಂಟ್ಸ್, ಇನ್ನು ಹುಡುಗಿಯರೆಲ್ಲರೂ ಲೇಡೀಸೇ ಓದಿಸ್ತಾ ಇದ್ದಾರೆ ಇಲ್ಲಿ. ಅದು ನಮಗೆ ಎಲ್ಲೋ ಒಂದು ಕಡೆ ತೃಪ್ತಿ ತಂದಿದೆ ಸರ್.
ಸರ್, ಇಲ್ಲಿ ಏನು ಮನೆಗೆ ಪ್ರವೇಶ ಮಾಡಬೇಕಾದ್ರೆ ಮುಂಚಿತವಾಗಿ ತಮ್ಮ ತಂದೆಯವ್ರ ಕಡೆಯಿಂದನೆಲ್ಲ ಬೋರ್ಡ್ ಇದೆ. ಬಹುಶಃ ಯಾವ ಒಂದು ಸ್ಟಾರ್ಟಿಂಗಿಂದ ಹೆಂಗೆ ಎಂಟ್ರಿ ಆಯ್ತು ಸರ್ ಅದು?
ಸರ್, ನಾನು ಇಲ್ಲಿ ಬಂದಾಗೆ ನಮ್ಮ ತಂದೆನ ಗುರುತಿಸಿರಲಿಲ್ಲ ಯಾರು. ಪೂರ್ತಿ ಬಡ ಕುಟುಂಬ ಥರ ಇದ್ದು ಎಲ್ಲೋ ಒಂದು ಕಡೆ ತಮ್ಮ ಕೆಲಸ ಏನಂದರೆ ಬೆಳಗ್ಗೆ ಎದ್ದೇಳೋದು, ನಾಲ್ಕು ಗಂಟೆಗೆ ಎದ್ದು ಎಣ್ಣೆ ಕಸ ಬಳಿಯೋದು ಮತ್ತು ರೈತರಿಗೆ ಹೋಗಿ ರೈತರ ಕೆಲಸ ಮಾಡೋಂಥದ್ದು, ಇಷ್ಟು ಕೆಲಸ ಮಾಡೋದು. ನಾನು ಇಲ್ಲಿ ಬಂದ ತಕ್ಷಣ ಒಂದು ಮಾತು ಹೇಳಿದೆ, ನಮಗೆ ರಾಜಕಾರಣ ಅಂದ್ರೆ ಗೊತ್ತಿಲ್ಲ, ಒಂದು ರೇಷನ್ ಕಾರ್ಡ್ ಅಂದರೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂತ ಕುಟುಂಬ ನಮ್ಮದು.
ನಾನಿಲ್ಲಿ ಬಂದಾಗ ಶಾಲೆ ಒಂದು ಕಡೆ ಇತ್ತು, ಇಲ್ಲೇ ಒಂದು ಕಡೆಗೆ ಒಂದು ಸ್ಟೇಷನ್ ಸಣ್ಣ ಕೇಸ್ ಆದರೆ ನಮ್ಮ ತೋರಣಗಲ್ ಸ್ಟೇಷನ್ ಇರಲಿಲ್ಲ ಅವಾಗ, ಗಾಂಧೀನಗರ ಪೊಲೀಸ್ ಸ್ಟೇಷನ್ ಇತ್ತು ನಮ್ಮದು. ಆ ಟೈಮಲ್ಲಿ ಎಲ್ಲೇ ಹೋಗ್ಬೇಕಾದ್ರೆ ಬಸ್ ಅನುಕೂಲ ಇರ್ತಿರಲಿಲ್ಲ. ಅಂಥ ಟೈಮಲ್ಲಿ ನೋಡಿದಾಗ ಎಲ್ಲೇ ಒಂದು ಕಡೆಗೆ ಇಲ್ಲೇ ಇರೋಂಥವ್ರು ಕರ್ಕೊಂಡು ಹೋಗೋದು, ಅವ್ರ ಹತ್ರ ಪಾಪ ಅವರೇ ಕೇಸ್ನಲ್ಲಿ ಇರ್ತಾರೆ, ಅವ್ರ ಹತ್ರ ಹತ್ತು ಇಪ್ಪತ್ತು ಇಸ್ಕೊಂಡು ಊಟ ಮಾಡ್ಕೊಂಡು ಬಂದು ಅವ್ರು ಮತ್ತೆ ಕಷ್ಟ ತೊಳೋದಿತ್ತು. ಅವಾಗ ನನ್ನ ಫ್ರೆಂಡು ರಮೇಶ್ ಅಂತಂದೇಳಿ ಸಬ್ ಇನ್ಸ್ಪೆಕ್ಟ್ರಾಗಿ ಬಂದರು, ನನ್ನ ರೂಮ್ಮೇಟ್ ಅವ. ಅವಾಗ ನಾನು ಒಂದು ಮಾತು ಹೇಳಿದೆ, ಯಾವುದೇ ಕೆ ಸ್ಟೇಷನ್ ಕೆಲಸ ಇದ್ದರೂ ಕೂಡ ನಾನು ಕೆಲಸ ಮಾಡಿಸಿ ಬರ್ತಾಯಿದ್ದೆ, ಅವ್ರನ್ನೇ ಕರ್ಕೊಂಡು ನಾನೇ. ಅವಾಗ ಜನ ನನಗೆ ಹೇಳಿದರು, ಇಲ್ಲ ಸರ್ ನೀವು ರಾಜಕಾರಣದಲ್ಲಿ ಎಲೆಕ್ಷನ್ ನಿಲ್ಲಲೇಬೇಕು ಅಂತ. ಅವಾಗ ನಾನು ಎಲೆಕ್ಷನ್ ನಿಂತ್ಕೊಂಡಾಗ ಸರ್ ಎಲ್ಲ ಸೇರಿದ್ರೆ ಸಾವಿರದ ಐನೂರು ರೂಪಾಯಿ ಖರ್ಚು ಮಾಡಿರ್ಬೋದು ನನ್ನ ಗ್ರಾಮ ಪಂಚಾಯತಿಗೆ ಟೋಟ್ಲು ನಾಮಿನೇಷನ್ ಹಿಡಿದು. ನನ್ನ ಆರ್ ಸಿ ಎಮ್ ಅಂದರು, ಅದಕ್ಕೆ ನಮ್ಮ ತಾಯಿಯರಿಗೆ ಆರಿಸಿದ್ರು, ನಮ್ಮ ತಾಯಿಯರನ್ನ ಉಪಾಧ್ಯಕ್ಷರು ಮಾಡಿದ್ರು. ಸಂತೋಷ್ ಲಾಡ್ ಅವಾಗ ಇದ್ದರು, ದಳದಾಗಿದ್ರು ಅವಾಗ. ಇಲ್ಲ ತಾಯಿ ನೀನು ಎಜುಕೇಷನ್ ಇದೆಯಾ, ಇರೋದ್ರಲ್ಲಿ ನಿನ್ನ ತಿಳುವಳಿಕೆ ಇದೆಯಮ್ಮ, ನೀನು ನಿನ್ನ ಮಗಂತ ನಿಂತ ಮಕ್ಕಳೆಲ್ಲ ಮುಂದೆ ಜಡ್ ಪಿ ಟಿ ಪಿ ಓದ್ತಂತಾನ, ನೀನು ಗ್ರಾಮ ಪಂಚಾಯತಿಲಿ ಬರ್ಬೇಕು ಒಬ್ರು ಇರ್ಬೇಕು ಅಂದಕ್ಕೆ ನಮ್ಮ ತಾಯಿಯರನ್ನ ಮಾಡಿ ಸರ್. ನಮ್ಮ ತಾಯಿಯರ ಕೆಟಗರಿ ಬರಲಿಲ್ಲ, ಶ್ರೀನಿವಾಸ್ ಅಂತಂದೇಳಿ ಎಸ್ ಟಿ ಬಂತು. ಅವಾಗ ಅಧ್ಯಕ್ಷ ಆದರು, ನಮ್ಮ ತಾಯಿ ಉಪಾಧ್ಯಕ್ಷ ಆದರು.
ಓಕೆ ಓಕೆ
ಅವತ್ತಿಂದ ನಾವು ಸರ್ ಸೇವೆಯಲ್ಲಿ ಇದ್ದೀವಿ ಸರ್, ಸಮಾಜ ಸೇವೆಯಲ್ಲಿ. ನಮ್ಗೆ ಇವತ್ತು ಈ ಮಟ್ಟಕ್ಕೆ ನಾನು ಎಲ್ಲೇ ಇರೋನ್ನ ತಂದು ಗೆಲ್ಲಿಸಿದ್ರು ಅಂದರೆ, ನನ್ನ ಈ ಮಟ್ಟಕ್ಕೆ ಬೆಳೆಸಿದ್ರು ಅಂದರೆ, ಇವತ್ತೇನು ನಮ್ಮ ಸಂತೋಷ ಮತ್ತು ನಮ್ಮ ಶ್ರೀನಿವಾಸನೆಲ್ಲ ಹೇಳಿದ್ರಲ್ಲ, ಆ ಹೇಳ್ದಂಗೆ ನಾನು ಇವತ್ತು ಆ ಮಟ್ಟಕ್ಕೆ ಬೆಳೆಯೋಕೆ ಆ ಹುಡುಗರು ಕಾರಣ. ಯಾಕಂದ್ರೆ ಇಲ್ಲ ಸರ್ ನೀವು ಬರಬೇಕು, ಈ ಮಟ್ಟಕ್ಕೆ ಇರಬೇಕು ಅನ್ನೋಂಥದ್ದು ನಾನು ನಂತರೆಲ್ಲ ಗೊತ್ತಿಲ್ಲ. ಅವೇ ಹುಡುಗರು ಪ್ರತಿ ಹಳ್ಳಿಹಳ್ಳಿಗೆ ಹೋಗಿ ತಾವೇ ಖುದ್ದಾಗಿ ತಾ ಯೂಸ್ನ ಯೂಸ್ನ ಗುಂಪು ಮಾಡ್ಕೊಂಡು ನನಗೆ ಗೆಲ್ಲಿಸಂಥದ್ದು. ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಬೆಲ್ಟ್ ಇದು ಸಂಡೂರು, ಇಲ್ಲ ನೀವೇನಿದು ಮಾಡ್ಕೊಬೇಡಿ, ನೀವು ಇರ್ರಿ ನಾವಿರ್ತೀವಿ ಅಂತಂದೇಳಿ ಅಲ್ಲಿ ವ್ಯಕ್ತಿಗತ ಗೆಲ್ಸಿದ್ರು, ಪಕ್ಷಗತ ಅಂತಲ್ಲ. ಆ ಟೈಮಲ್ಲಿ ಇನ್ನೂ ನಮ್ಮಲ್ಲಿ ಬಿ ಜೆ ಪಿ ಸ್ಟ್ಯಾಂಡ್ ಆಗಿರಲಿಲ್ಲ ಅಷ್ಟು ಮಟ್ಟಕ್ಕೆ. ಆ ಟೈಮಲ್ಲೇ ಎಲ್ಲ ಯೂತ್ಸು ಊರೂರಿಗೆ ಹೋಗಿ ಆಯಾ ಗುಂಪು ಮಾಡ್ಕೊಂಡು ಇಲ್ಲ ಈ ಸಲ ಅಣ್ಣನ ಗೆಲ್ಲಿಸ್ಬೇಕು, ಅಣ್ಣ ಗೆಲ್ಸ ಮುಂದಿನ ಕೆಲಸ ಆಗ್ತವೆ ಅನ್ನೋದಕ್ಕೆ ಅವ್ರೇನು ನಮ್ಮ ಮೇಲೆ ನಂಬಿಕೆ ಇಟ್ಟು ಗೆಲ್ಸಿರಲ್ಲ. ಇವತ್ತಂಥ ಸಂಸ್ಕೃತಿ ಕಲಿಸಿದಂಥವ್ರು ನಮ್ಮ ತಂದೆ ತಾಯಿ. ಯಾಕಂದರೆ ಇವತ್ತು ಒಂದು ಎಜುಕೇಷನ್ ನಮ್ಮ ತಾಯಿ ಅವತ್ತಿಗೆ ನಮ್ಮ ತಾತವರು ಎಜುಕೇಷನ್ ಮಾಡಿಸೋದ್ರಿಂದ ನಮ್ಮೆಲ್ಲ ನಮ್ಮ ತಾಯಿ ಒಂದು ಒಳ್ಳೆಯ ಸಂಬಂಧನ ಬೆಳೆಯೋಕ್ಕೆ ಒಂದು ಕಾರಣ ಆಯ್ತು ಸರ್. ಒಂದು ಬಹಿರಂಗ ಮಂದಿರ, ಸಂಸ್ಕೃತಿ ಕಾಲೇಜ್ ಇರ್ತವೆ ಅಂತೇಳಿ ಒಂದು ರಂಗಮಂದಿರ, ಒಂದು ಹೃದಯ ಭಾಗದಿಂದ ಒಂದು ಹೈಲೈಟ್ಸ್ ಇಲ್ಲಿ ತುಂಬ ದೊಡ್ಡದೊಂದು ಬರಲ್ಲ ಅಂದ್ರೆ ಹೈಲೈಟ್ ಆಗೋಕ್ಕೆ. ನಾನು ದಾವಣಗೆರೆಯಲ್ಲಿ ಒಂದು ಸಿ ಒ ಕೊಟ್ಟಿದ್ದ, ಅದನ್ನು ಸ್ಯಾಂಕ್ಷನ್ ಮಾಡಿದ್ರು. ಆ ಲೆಟ್ರ್ ತೊಗೊಂಬಂದು ಇಲ್ಲಿ ಸಿ ಒಗೆ ಹೇಳಿಬಿಟ್ಟು ಅದು ಮನವರಿಕೆ ಮಾಡಿಕೊಟ್ಟು ಒಂದು ಹೈಲೈಟ್ ಹಾಕೋಂಥ ವ್ಯವಸ್ಥೆ ಆಯಿತು. ತುಂಬ ಬೆಳಕಾಯಿತು. ಆ ಬೆಳಕಲ್ಲಿ ಮಕ್ಕಳು ಆಟ ಆಡ್ತಿದ್ರು ನೀರು ಅಂಥ ಒಂದು ಕೆಲಸ ಆಯಿತು. ಆರೋಗ್ಯ ಒಂದಾಯಿತು, ಶಿಕ್ಷಣದಲ್ಲಿ ಶಾಲೆ ಒಂದಾಯಿತು.
ಇಷ್ಟು ಕೆಲಸಗಳು ಎಲ್ಲೇ ಒಂದು ಕಡೆಗೆ ನಾನು ಅದಕ್ಕೆ ನನಗೆ ತೃಪ್ತಿ ಆಗಿದೆ. ಅದರಿಂದ ಜನನೂ ಖುಷಿ ಪಟ್ಟಿದ್ದಾರೆ. ಹಂಗಾಗಿ ನಮ್ಮನ್ನು ಯಾವಾಗಲೂ ಒಬ್ಬರು ಮೆಂಬರ್ನಾಗಿ ಮನೆಗೆ ಇಟ್ಟಿರ್ತಾರೆ. ನಾನು ಹದಿನೈದು ವರ್ಷ ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ತಾಯಿ ಐದು ವರ್ಷ ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ಮಿಸ್ಸಸ್ಸು ಜಿಲ್ಲಾ ಪಂಚಾಯತಿ ಮೆಂಬರು. ಇದರ ಕೊಡುಗೆ ಆ ಜನಗಳ ಆಶೀರ್ವಾದ ಮತ್ತು ಜನಗಳು ನಮ್ಮ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಇವತ್ತಿಗೆ ಜನಗಳಿಗೆ ನಾನು ಋಣಿಯಾಗಿರ್ತೀನಿ ಸರ್. ಅವ್ರ ವಿಶ್ವಾಸನೇ ನಾನು ಕೊನೆಯವರೆಗೆ ಕರ್ಕೊಂಡು ಹೋಗಿ ತುಂಬ ನಂಬಿಕೆ.
ನೀವು ಈ ಥರ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಿಮ್ಮನ್ನೇ ಆಯ್ಕೆ ಮಾಡಿಕೊಂಡು ಎಷ್ಟೋ ರಾಜಕಾರಣಿ ವ್ಯಕ್ತಿಗಳು ಇವತ್ತು ಜನಾರ್ದನ್ ರೆಡ್ಡಿ ಸರ್ ಇರ್ಬೋದು, ಶ್ರೀರಾಮುಲು ಸರ್ ಇರ್ಬೋದು, ತಮ್ಮ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮನೆಗೆ ಭೇಟಿ ಕೊಡ್ತಕ್ಕಂಥದ್ದು ಕೆಲವೊಂದು ಫೋಟೋಸು ಲಭ್ಯವಾಗಿದೆ. ಹೀಗಾಗಿ ಏನು ಸರ್ ಅಂಥವ್ರು ಕೂಡ ನಿಮ್ಮ ಲೈಕ್ ಮಾಡಿದ್ದೇನು ಜನ ಒಂದು ಸೇವೆಗೋಸ್ಕರನ ಅಥವಾ ತಾವು ಏನೋ ರಾಜಕೀಯದಿಂದ ಬಂದಿರತಕ್ಕಂಥದ್ದು ಹೇಗಿದೆ ಅಂತ?
ಇಲ್ಲ ಸರ್, ಅವರು ಕೂಡ ಯಾವುದೇ ಒಬ್ಬ ರಾಜಕಾರಣಿ ಗುರ್ತಿಡಿಬೇಕಾದ್ರೆ ಒಬ್ಬ ಮನುಷ್ಯನ ಅವರು ಕೂಡ ಹಿಂದೆ ಸ್ಟಡಿ ಮಾಡಿರ್ತಾರೆ. ಅವ್ರ ಹಿಂದೆ ಹೆಂಗಿದ್ದಾರೆ, ಆ ಹುಡುಗರ ಸ್ವಭಾವ ಹೆಂಗೆ ಅನ್ನೋಂಥದ್ದು ಮನವರಿಕೆ ಮಾಡ್ಕೊಂಡ್ಮೇಲೆ ಅವರು ಕೂಡ ದೊಡ್ಡ ಲೀಡ್ರುಗಳು. ಅವಾಗ ಮಾತ್ರ ನಮ್ಮನ್ನು ಮಾತಾಡ್ಸೋಕೆ ಸಾಧ್ಯ.
ಹ್ಞೂ
ಹಂಗಾಗಿ ನಮಗೆ ಪ್ರತಿ ಟೈಮಲ್ಲಿ ಶ್ರೀರಾಮುಲು ಸರ್ ಆಗಿರ್ಬೋದು, ಜನರಲ್ಸ್ ಆಗಿರ್ಬೋದು ಮತ್ತು ಅವ್ರ ಫ್ಯಾಮಿಲಿ ಯಾರೇ ಬಂದು ನಿಂತ್ಕೊಂಡು ನಮಗೆ ಇನ್ನೂ ಬೆನ್ನೆಲುಬು ನಿಂತಿದ್ದಾರೆ ಸರ್.
ಹ್ಞೂ
ಪ್ರತಿಯೊಂದು ಇಂಥ ಕೆಲಸ ಆಗ್ಬೇಕು ಸರ್ ಅಂದಾಗೆ ಫೋನ್ ಮಾಡಿಬಿಟ್ಟು ಅಧಿಕಾರಿಗೆ ಹೇಳ್ಬಿಟ್ಟು ಕೆಲಸ ಮಾಡಿಸೋದು ಕೆಲಸ ಆಗುತ್ತೆ. ಇವತ್ತು ಎಷ್ಟೋ ಜನ ಬಡ ಮಕ್ಕಳಿಗೆ ಬಿ ಸಿ ಎಮ್ ಹಾಸ್ಟೆಲ್ ಸಿಗಲ್ಲ, ಕಾಲೇಜ್ ಸಿಕ್ಕಿರುತ್ತೆ, ಹಾಸ್ಟೆಲ್ ಸಿಕ್ಕಿರಕ್ಕಿಲ್ಲ. ಆ ಟೈಮಲ್ಲಿ ಮಕ್ಕಳು ಶಾಲೆ ಬಿಡೋಂಥ ವ್ಯವಸ್ಥೆ ಆಗುತ್ತೆ.
ಹ್ಞೂ
ಅವಾಗ ನಾವೇ ಖುದ್ದಾಗಿ ಹೋಗಿ ಅಲ್ಲಿ ಡಿ ಡಿ ಆರ್ನ ಕಂಡುಬಿಟ್ಟು ಹಾಸ್ಟೆಲ್ ಕೊಡಿಸೋ ವ್ಯವಸ್ಥೆ ಆಗುತ್ತೆ. ಇಂಥ ಟೈಮಲ್ಲಿ ಜನ ಖುಷಿಪಟ್ಟು ನಾನು ಎಲ್ಲೇ ನನ್ನ ಮಕ್ಕಳು ಓದಿಸ್ತಿಲ್ಲ ಅನ್ನೋಂಥದ್ದು ಅವ್ರಿಗೆ ಅನುಕೂಲ ಸರ್.
ಹ್ಞೂ
ಹಂಗಾಗಿ ನಮ್ಮ ಬಗ್ಗೆ ಅವ್ರಿಗೆ ಏನೋ ಒಂಥರ ಗೌರವ ಜನಗಳಿಗೆ.
ಹ್ಞೂ ಹ್ಞೂ
ಆ ಒಂದು ಗೌರವದ ಮೇಲೆ ಅವರು ಕೂಡ ನಮ್ಮನ್ನು ತುಂಬ ದೂರದೃಷ್ಟಿಯಿಂದ ನೋಡಿ ಖುಷಿಪಟ್ಟು, ಇಲ್ಲ ತಿರುಮಲ ನೀ ಇರೋಂಥ ಕೆಲಸ ಒಳ್ಳೆಯದು, ನೀನು ಮಾಡು ಅಂತಂದು ನಮಗೆ ಬೆನ್ನು ತಟ್ಟೋ ಕೆಲಸ ಅವ್ರು ಮಾಡ್ತಾರೆ ಸರ್.
ಈ ಥರ ಅಭಿಮಾನಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನನ್ನ ಇವತ್ತು ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ ತಂದಂಥ ಎಲ್ಲ ನನ್ನ ಹಿಂಬಾಲಕರಿರ್ಬೋದು, ನನ್ನ ಜ- ಪ್ರತಿನಿಧಿ ಗೆಲ್ಸಕ್ಕಿರೋಂಥ ಸಾರ್ವಜನಿಕ ಜನಗಳಿರ್ಬೋದು, ಅವರಿಗೆ ನಾನು ಇರು- ಜನ ಜನರಲ್ಲಿ ಹೃತ್ಪೂರ್ವಕವಾದ ನಮಸ್ಕಾರ ತಿಳಿಸ್ತಾ, ಮುಂದೆ ಒಳ್ಳೆ ರೀತಿಯಲ್ಲಿ ನಡೀಲಿ, ಇನ್ನು ಮುಂದೆ ಇಟ್ಲಾಪುರ ಒಳ್ಳೆ ರೀತಿಯಲ್ಲಿ ಬೆಳಕಿಗೆ ಬರಲಿ. ಇನ್ನು ಇಟ್ಲಾಪುರ ಬೆಳಕಿಗೆ ಬಂದಷ್ಟು ನಮ್ಮೂರನ್ನೋದು ನಮಗೆ ಅಭಿಮಾನ ಮತ್ತು ನಮ್ಮ ಕ್ಷೇತ್ರ ಮತ್ತು ನಮ್ಮ ತಾಲೂಕು, ನಮ್ಮ ಜಿಲ್ಲಾ ಚೆನ್ನಾಗಿ ಬೆಳಲಿ ಅಂತ ಹೇಳ್ತಾ, ತಾವು ಕೂಡ ಎಲ್ಲ ಜನಗಳು ಒಬ್ಬರಿಂದ ಆಗಂಥ ಕೆಲಸ ಅಲ್ಲ ಇದು, ಕೈ ಕೈ ಜೋಡಿಸಿದ್ರೆ ಮಾತ್ರ ಎಲ್ಲ ಆಗಂಥ ಕೆಲಸ. ನಮ್ಮ ನಮ್ಮ ಹಳ್ಳಿ ನಮಗೆ ಗೌರವ ಸಿಗೋಂಥ ಕೆಲಸ ಆಗಲಿ. ನಿಮಗೆ ಅದೇ ಥರ ನಾನು ಧನ್ಯವಾದ ತಿಳಿಸ್ತಿದ್ದೀನಿ ಬಂಧುಗಳೇ.
Power. Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.